ಈ ಹುಡುಗ ಸಚಿವ Santosh Lad ಅವರ ಫ್ರೀ ಕ್ಯಾಂಟೀನ್ ನಲ್ಲಿ ಊಟ ಮಾಡಿ ಗೌರ್ಮೆಂಟ್ ಶಾಲೆಯಲ್ಲಿ ಓದಿ ಕಲ್ತಿದ್ದಾನೆ. ಈಗ ಮತ್ತೆ ಓದಿಗಾಗಿ ಹೆಲ್ಪ್ ಕೇಳಿದಾನೆ. ಏನ್ ಹೆಲ್ಪ್ ಬೇಕಾಗಿದೆ, ಅವ್ರ ಮನೆಯಲ್ಲಿ ಏನೆಲ್ಲ ಸಮಸ್ಯೆ ಇದೆ ನೋಡ್ಕೊಂಡ್ ಬರೋಣ ಬನ್ನಿ.
ರೀಸೆಂಟಾಗಿ ಅವ್ರ ಹಾರ್ಟ್ ಆಪರೇಷನ್ ಆಗಿದೆ, ಓಪನ್ ಹಾರ್ಟ್ ಸರ್ಜರಿ.
ಇರೋದಿಷ್ಟ್ ಸಂಬಳದಾಗ ಅವ್ರ ಅಷ್ಟ್ ದುಡಿಯೋದ್ರ ನಾವೆಲ್ಲಾರು ನಾಲ್ಕು ಮಂದಿ ಆಗ್ತೀವ್ರಿ ಊಟ ಮಾಡಾಕ.
ಹ್ಮ್.
ಎಲ್ಲಿಂದ ಇದಾಗತ್ರಿ ನಾವು?
ನಾವು ಅರ್ಧ ಲೈಫ್ ಎಕ್ಸೈಸ್ ಕಾಂಟ್ರಾಕ್ಟ್ ಕಳೆದ ನಮ್ಮ ಲೈಫ್ ಅರ್ಧ ಇದಾಗ್ಬಿಟ್ಟದ್ರಿ ಮೇಡಮ್.
ಎಷ್ಟು ದುಡಿತೀರಿ ಒಂದ್ ದಿನಕ್ಕ?
ಏನೇನಂದ್ರೆ ನಾನ್ನೂರ ಐನೂರು ರೂಪಾಯಿ ದುಡಿಯೋದು ಮೇಡಮ್ ದಿವಸ.
ಅದ್ರ ಮ್ಯಾಗ ಮನಿ ನಡೆಸ್ಬೇಕ, ಮಕ್ಕಳ ಎಜುಕೇಶನ್ ನೋಡ್ಬೇಕು.
ಮನೆ ನಡ್ಸೋದು. ಹ್ಞೂ, ಅದರಲ್ಲೇ ಮೇಡಮ್. ಎಲ್ಲ ಓದಿದ್ರೆ ಗೌರ್ಮೆಂಟ್ ಸರ್. ನಾವು ಸ- ರೊಕ್ಕ ಕೊಟ್ಟು ಓದಿಸ್ಬೇಕಂದ್ರೆ ಆಗ್ತಾ ಇದ್ದಿಲ್ಲ.
ಹಾ ಹಾ ಹಾ.
ಎಲ್ಲ ಎರಡು ಲಕ್ಷ ರೂಪಾಯಿ ಸನಿಯಕ್ಕೆ ಬಂದಿರ್ಬೇಕು ಮೇಡಮ್. ನನಗಂತೂ ಓದ್ಸಕ್ ಆಗಲ್ಲಪ್ಪ ಅಂತಂತ ಹೇಳಿದ್ದೇನೆ ರೀ. ನಿಮ್ಸ್ ಕಾಲೇಜ್ ಮುಂಭಾಗದಲ್ಲಿ ಒಂದು ಟ್ರ- ಇದೆ Santosh Lad ಸರ್ ಅವ್ರದ್ದೇ ಟ್ರಸ್ಟ್ ಮಾಡಿದ್ರು ಮೇಡಮ್.
ಸರ್ ಕಡೆಯಿಂದ ಫುಡ್ ಬರ್ತಿದೆ.
ಅಲ್ಲೇ ಫುಡ್ ಇದು ಮೇಡಮ್, ಅದನ್ನೇ ಇದು ಇದು ಊಟ ಮಾಡಿ ಜೀವನ ಮಾಡ್ಯಾನ ಮೇಡಮ್.
ಸೆವೆನ್ ಮಂತ್ಸ್ ಅದೇ ಊಟ ಮಾಡಿ.
ಯಾರು ಭೇಟಿಯಾಗಿದ್ರಿ ಸರ್ ಹೋಗಿ?
ಕಾಲ್ ಮಾಡಿದ್ದೆ ಮೇಡಮ್. ಕಾಲ್ ಮಾಡಿದಾಗ ರಿಸೀವ್ ಮಾಡಿ ಹೇಳಿದ್ರು, ಏನಿದೆಪ್ಪ ನನ್ನಿಂದ ಏನಾಗ್ಬೇಕು ಹೇಳು, ನಾನು ಮಾಡ್ತೇನೆ ಅಂತ ಹೇಳಿದ್ರು. ಹೇಳಿದೆ, ಸರಿ ನನ್ನ ಆಫೀಸಿಂದ ಕಾಲ್ ಬರುತ್ತೆ ಮಾತಾಡು ಅಂದ್ರೆ ವಿತಿನ್ ಟೂ ಮಿನಿಟ್ಸ್ ಕಾಲ್ ಬಂತು.
ನೀನ್ ಓದಾಕ್ ಹೋಗು, ನಾನ್ ಬಂದು ನಿಮ್ ಮನೆಗೆ ಅಲ್ಲಿ ನೀ ಇದ್ದಲ್ಲೇನ ನಿನ್ಗೆ ಏನ್ ಸಹಾಯ ಮಾಡ್ಬೇಕ ನಾವ್ ಮಾಡ್ತೀವಿ ಅಂತಾನೆ ಹೇಳಿದ್ರಿ ಅವ್ರು.
ಹಾ, ನೀವ್ ಇದೆಲ್ಲ ಕೊಟ್ ಕಳಿಸ್ತೀವಿ ಅಂತ ಹೇಳಿದ್ರಿ. ಸೊ ಇವರು ಕಾಂಪಿಟೇಟಿವ್ ಎಕ್ಸಾಮ್ ಅನ್ನ ಬರಿಬೇಕು, ಮುಂದೆ ಅದ್ರದ್ದೆಲ್ಲ ಪ್ರಿಪರೇಷನ್ ಮಾಡ್ಕೋಬೇಕಂತ ಹೇಳಿ ಸರ್ಗೆ ಜಸ್ಟ್ ಒಂದ್ ಕಾಲ್ ಮಾಡಿ ಕೇಳ್ಯಾರ, ನನ್ಗೆ ಈ ತರ ಆಗಿದೆ ನನ್ ಮನೆ ಸಿಚುವೇಶನ್ ಅಂತ ಹೇಳಿ. ಸೊ ಒಂದ ಕಾಲ್ಗೆ ದಾದಾ ಅವರು ರೆಸ್ಪಾನ್ಸ್ ಮಾಡಿ ಅವರ ಫೌಂಡೇಶನ್ ವತಿಯಿಂದ ಇವತ್ತ ನಮ್ಮನ್ನ ಇಲ್ಲಿ ಕಳಿಸ್ಕೊಟ್ಟಿರ್ತಕ್ಕಂಥದ್ದು. ಸರ್ ನಿಮ್ಗೆ ಇದನ್ನ ಕೊಟ್ ಕಳ್ಸಾರಿ ಅವ್ರ ಫೌಂಡೇಶನ್ ವತಿಯಿಂದ, ಹಂಗ ಆಲ್ the best ಹೇಳ್ಯಾರ, ನಿಮ್ಗೆ ಚೆನ್ನಾಗಿ ಓದಂತ ಹೇಳ್ಯಾರ ನೋಡ್ರಿ.
Santosh Lad ಜಿ ಸರ್ ಅವರಿಗೆ ಧನ್ಯವಾದಗಳು ಸರ್. ಅವ್ರು ಸಹಾಯ ಮಾಡಿದಕ್ಕೆ ನಮ್ಗೆ ತುಂಬಾ ಸಹಾಯ ಆಗುತ್ತೆ.